ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಮರೆಯದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹ ನೀಡಿ.
ಏನೋ ಮರ, ಬಿಸಿಲಂದ್ರ ಹಿಂಗೈತಿ, ಬಿಲ್ಲರ ಕಟ್ಲಾರ್ದಂಗ ಆಗ್ಬಿಟ್ರ. ಇದು ನಾಯ್ಕೊಡಿ ಕೊಲಿದ ಒಂದ್ ಹರಿದ್ ಕೊಡಮಲ್ಲ. ಇವ್ರಂತ್ರು ಯಾರು ಇರಲ್ಲಪ್ಪ,
ಇಲ್ಲಿ ಇದೆ ಎಲ್ಲ ಮೀಟ್ರ್ ಎಲ್ಲೈತಿ?
ಮೀಟ್ರಿ ಇಲ್ಲ. ನಮ್ಗೇನ್ ಮಾಡಮ್, ಇಲ್ಲಿ ಬಂದೈತೆ ಕೆರೆಗೆ ಹರ್ದ್ ಕೆರೆ ಇಟ್ಟು ಹೋಗುದು. ಕೊಟ್ರ ಕೊಟ್ಟಿರ್ತಾರ, ಕೊಡ್ಲಿಕ್ಕಂದ್ರ ಬಡ ಬಡ ಈ ಈ ತಿಂಗಳದ್ ಕೊಟ್ರ ಬರಬರಿ, ಕೊಡ್ಲಿಕ್ಕಂದ್ರ ಮ್ಯಾಗ ಇದು ವೈರ್ ಹರ್ದ್ ಬಿಡು.
ಆಯ್ ಕೊಡುದಿಲ್ಲ, ನಾ ಕೊಟ್ಟಿಲ್ಲ, ವೈರ್ ಕಟ್ ಮಾಡ ಬಿಡವ.
ಏ ಆಯ್ ಒಂದ್ ಗನ ಕಟ್ಟದವ ನಡಿ ಹೋಮ್ರೆ.
ಏ ಉದ್ರ ತಗೊಂಡ್ ಮಿಶ ಮೀಟರ್ ಐತಿ, ಕಟ್ ಮಾಡ್ಬಿಡ್ರಿ ಹಿಂದಿದ್ದು.
ಏ ಮೋಟ್ರ್ ಬಿಟ್ರೆ ಇಟ್ಟಿರ್ತಾರ ನೋಡು.
ಆಯ್ತು,
ಬಡ ಬಡ ಪಂಚಾಯತಿ ಅವ್ರಿಗೆ ಹೇಳ್ಕಿರಿ ಹೋಗಮ್ಮ ಅವ್ರಿಗೆ.
ಈ ಸಲ ಯಾರು ಅಂದ್ರು ಬಿಲ್, ಈ ಸಲ ಬಿಲ್ ಕಟ್ಟಿಲ್ಲ ಅಂದ್ರೆ ಐತಲ್ಲ, ವೈರ್ ಕಟ್ ಮಾಡಿ.
ಮೋಟ್ರ್ ಮೋಟ್ ಆಟೆ ಮಾಡ್ಬಿಡು ನೀ. ಮೋಟ್ರ್ ಬಿಟ್ರೆ ಎಲ್ಲ ಬಳಸ್ತಾರ, ಬಿಲ್ ಇದ್ರ ಅಟ್ಯಾಕ್ ಬರ್ತದ ಇಟ್ಯಾಕ್ ಬರ್ತದ ಅಂತಾರ.
ಈ ಸಲ ಗೌಡ ಬೈದಂದ್ರ ಅವನಿಗೆ ಕರ್ಕೊಂಡ್ ಬರಮ್ಮ.
ಹಾ ಹಾ ಬರಬರಿ ಮೇಡಮ್, ಅಷ್ಟೇ ಸರ್ಗೆ ಕರ್ಸಮ್. ಇವ್ರದೇನು ಮಿಟ್ರಿ ಕಾಣಲಾಗ್ಯದಲ್ಲ, ಬರೇ ಪಾಪಡಿ ಚೀಲ ಕಾಣಕತ್ತಾವ. ಹಾ ಎಲ್ಲದ್ ನೋಡು, ಅಲ್ಲೇ ಮಿಟ್ರಿ ಎಲ್ಲದ್ ನೋಡು. ಅವ್ನ್ ತೆರಬೈಗತ್ಲೆ ಹಿಂಗ್ಯಾಕ ಪಾಪ್.
ಇಲ್ಲ ಮಾರ್ರೆ, ಇಲ್ಲಿ ಎಲ್ಲ ಕೊಂಬ್ಲೆ ಒಂದ್ ಐತ್ ನೋಡು.
ಓ ಆಯರ ಪಾಪಡಿ ಚೀಲನೇ ಕಾಣಕತ್ತಾವ, ಮಿಟ್ರಿ ಎಲ್ಲದ?
ಹಿಂದದ
ಹಾ ಮೀಟ್ರಿ ಹಿಂದೆ ಇಟ್ಕೇರಿ ಮುಂದ್ ಕೂತ್ರಿ ನೀವು? ಅನಾಹುತ ಮಂದಿ ಇದ್ರಿ ಹೇಳ,
ಮೀಟರ್ ಇಲ್ಲ ಕ್ಯಾಕತಿ ನನಗ ಕಟ್ಟೋದು ಆಗುದಿಲ್ಲ.
ಏನ್ ಕಟ್ಟೋದಾಗಲ್ಲ.
ಎರಡು ತಿಂಗಳ ಕಟ್ ಮಾಡು, ಕಟ್ ಮಾಡಿ ಬಿಲ್
ಆಯ್ ಕಟ್ ಕಟ್ಟೋದಾಗಿಲ್ಲ, ವೈರ್ ಕಟ್ ಮಾಡ್ಬಿಡ್ತೀನಿ.
ಏ ತಗೊಂಡೋಗ, ಸುಮ್ಮನೆ ಓಡಾಡ್ತಾಳ ಮುದುಕಿ, ಕೊಡು ಬಿಲ್ ಕೊಡು ಅಂತೇಳು, ಇಲ್ಲೇ ಕೊಡು.
ಕೊಡುದಿಲ್ಲ.
ಗಾಯಿ
ಏ ಕೊಡುದಿಲ್ಲ ಕೊಡುದಿಲ್ಲ, ಏನ್ ಮಾಡ್ಕೋತಿ ಮಾಡ್ಕೋ ನೀನು,
ಏ ಕೊಡೋದಾಗಲ್ಲ ಅಂದ್ರೆ ಬೇ ಕಂಬ ಇರಲಿ.
ಆಗ್ಯದ ನೋಡ.
ನೀ ಏನ್ ಮಾಡ್ಕೋತಿ ಮಾಡ್ಕೋ ನೀನು, ಬಿಲ್ ಕೊಡೋದು ಆಗುದಿಲ್ಲ.
ಏ ಕಂಬ ಇರ್, ಕಟ್ ಕಟ್ ಮಾಡಿಬಿಡು, ಕಟ್ ಮಾಡಿಬಿಡು. ಇದು
ನೀ ಹ್ಯಾಂಗ್ ಕಟ್ ಮಾಡ್ತಿ ಕಟ್ ಮಾಡು, ನಾ ಬಿಲ್ ಕೊಡುದಿಲ್ಲ.
ಏ ಅಲ್ರಿ, ಹದಿಮೂರು ನೂರು ರೂಪಾಯಿ ಬಿಲ್ ಬಂದೈತಿ, ಬಿಲ್ ಕೊಡಂದ್ರೆ
ಹದಿಮೂರು ಬಿಟ್ಟು ಬೇಕಾದಷ್ಟು ಬರಲ್ಲಕ ನನಗೆ ಕಟ್ಟೋದು ಆಗೋದಿಲ್ಲ.
ರಾತ್ರಿ ಎಲ್ಲಾರ ಮನ್ಯಾಗ ಲೈಟ್ ಇರ್ತಾವ, ನಿನ್ನ ಅಂಗಡಿಯಾಗ ಇರಲ್ಲ, ಮನ್ಯಾಗ ಇರಲ್ಲ ನೋಡ.
ಏ ಇಲ್ಲ ಇಲ್ಲ, ನಾ ಕಟ್ಟೋದಿಲ್ಲ. ನೀ ಏನು ನೀ ಏನ್ ಮಾಡ್ಕೋತಿ ಮಾಡ್ಕೊ,
ಏ ಅವ್ರು ಹಂಗೆ ಹೇಳ್ತಾರೋ, ಕಟ್ ಮಾಡ್ಬಿಡು ನೀ, ಕಟ್ ಮಾಡು.
ಆಯ್ ನೋಡ, ಕಟ್ ಮಾಡ್ತೀನಿ ನೋಡ.
ಬೇಕಾದಂಗೆ ಕಟ್ ಮಾಡ್ಕೊಂಡು ಹೋಗು.
ಯಪ್ಪ ಕಂಬ ಅಂತದ ದೋಮರ, ನೀನೇ ಯಾಬ್ ಕಟ್ ಮಾಡ್ಕೊ ಹಿಡಿ.
ನನಗ ಬಿಲ್ ಕೊಡ್ಲಕ್ ಹೇಳ್ಯಾರ ಮಗನೇ, ನೀ ಇದ್ರೆ ಇಲ್ಲಿ ಕಟ್ ಇದು ವೈರ್ ಕಟ್ ಮಾಡುದು ನಿಂದ ಅಟ್ಟ ಕೆಲಸ.
ಫಸ್ಟ್ ಹ್ಯಾಂಗ ಆಗ್ಬೇಕು ಮಾರೆ, ಅಂತವ ಐತ್ ಕಂಬ.
ಹಂಗಾರೆ ಹೆಬ್ಬು ಹೆಬ್ಬಿಕರೆ ಕಟ್ ಮಾಡಿ ಮತ್ತೆ ಬಿಲ್ ಕೊಡಲ್ಲ ಅಂತಾರ, ಇಲ್ಲಿ ಬಿಲ್ ಇಸ್ಕೋ ಬಿಲ್.
ಏ ಇಲ್ಲ ಐತ್ ನೋಡಿ, ಈಗ ಜೇಟ ಐತ್ ನೋಡು ವೈರ್.
ಹಾ ಕಟ್ ಮಾಡಿಬಿಡು, ಹೆಂಗ್ ಹೆಬ್ತಿ ಹೆಬ್ಬು.
ಈಗ ಇಲ್ಲಿ ಇಲ್ಲಿ ಐತ್ ನೋಡಿ, ಇಲ್ಲೇ ಒಂದು
ಹಾ ಹೆಬ್ಬಲೇ ಹೆಬ್ಬು, ಹೆಂಗಾರ ಮಾಡಿ ಕಟ್ ಮಾಡಿಬಿಡು.
ಆಯರ್ ನಾ ಕಟ್ ಮಾಡ್ಬಿಡ್ತೀನಿ.
ನೀ ಕಟ್ ಮಾಡಿ ಇರ್ತೇನು ಊರಾಗ, ಕಟ್ ಮಾಡಕ್ ಬಿಡುದಿಲ್ಲ. ನೀ ಏನ್ ಮಾಡ್ತಿ ಮಾಡು.
ಹಂಗಂದ್ರೆ ಹೆಂಗ್ರಿ ಕಟ್ ಮಾಡಿಸ್ಕೊಡಲ್ಲ ಅಂದ್ರ?
ತಿಂಗಳದು ಕೊಡುದಿಲ್ಲ, ಎರಡು ತಿಂಗಳದು ಕೊಡುದಿಲ್ಲ. ನೀ ಕಟ್ ಮಾಡಿ ಹೋಗು ನಂದು.
ಏ ಹಂಗೆ ಹೇಳ್ತಾರೋ, ನೀ ಹೋಗ್ ನೀ ಸುಮ್ಮ.
ಹಾ ಕಟ್ ಮಾಡಿ ನೋಡಿ, ನೀನು ಊರಾಗಿರ್ತೀಯ, ಉಣ್ಣಿ ಬೀಜ ತೆಗಿತೀನಿ, ಹಂಗೆ ಅಲ್ಲ.
ಎಲ್ಲರೂ ಹಿಂಗೆ. ಏ ಬೀಜ ತೆಗದ್ರ ಬಳ್ಳೊಳ್ಳಿ ತೆಗದ್ರ ಏನ್ ಮಾಡಕ್ರಿ ನೀವು?
ಹಾ ಬೀಜ ತೆಗೆದು ಬಿಡ್ತೀನಿ.
ಅಲ್ಲಿ ಸಾವ್ಕಾರ ನಮಗ್ ಬೈತಾರ್ರಿ.
ಹಾ ಯಾವ ಸಾವುಕಾರ
ಆಯ್
ಏ ನೀ ತೆಗಿ ಹೋಗು ಅಂದ್ರೆ ನೀ ಸರ್ ಕೈಲಿ ಮೆಟ್ಲೆ ಹೊಡ್ಸ್ಕೊಳ್ಳೋರು ನಾವು.
ಯಾವ ಸಾವುಕಾರನ ಕರ್ಕೊಂಡು ಬೇಕಾದವನ್ಕ. ಏ ಬೇಡ, ಏ ಏ ಬಾರು ಅಲೆ ಇದು ಮುಕ್ಕಳಾಗ ನಾನು ಇದು ನಿಂದು ಕಟ್ ಮಾಡ್ತೀನಿ ನೋಡಲ್ಲ, ಕಟ್ ಮಾಡ್ತೀನಿ ಹೋಗ್ತೀನಿ ನೋಡು.
ಓ ಆಯರ ಬಿಡ್ರಿ, ಓ ಬಿಡ್ರಿ, ನೀವೇನ ಬರ್ರಿ ಬರ್ರಿ.
ನೀ ಉಳಿದು ನೋಡಲ್ಲ ನನ್ನ ಹಾಟೆ. ಏ ನಾನು ಕಟ್ ಮಾಡ್ತೀನಿ ನನ್ನ ಹಾಟೆ.
ಆ ಬಿಲ್ ಕೊಟ್ರೆ ಮತ್ತೆ ಬಿಲ್ ಕೊಡ್ರಿ, ಮತ್ತೆ ಬಿಡಿಸ್ತೀನಿ ಅವನಿಗೆ.
ಹಾ ಬಿಲ್ ಕೊಡ್ತಾರ ಬಿಲ್ಲ.
ಏ ಬಾರ, ಬಿಲ್ ಏನೋ ಕೊಡ್ತಾ ಆತ ಬಾ.
ಕಟ್ ಮಾಡ್ರಿ.
ಕಟ್ಟೆ ಮಾಡಿದೆ ಆಯ್ತು, ಮೆಟ್ಲೆ ಹೊಡಿ ಕಟ್ ಮಾಡಿದ್ರೆ ಹೆಂಗಲ್ಲ, ಬಿಲ್ಲರ್ ಇಸ್ಕೊಂಡ್ ಹೋಗಮ್ಮ.
ಹ್ಞೂ
ಬಿಲ್ಲರ್ ಕೊಡ್ತೀರ ಹೆಂಗ್ ಮಾಡ್ತೀರ?
ಇವತ್ತಂತೂ ರೊಕ್ಕಿಲ್ಲ, ನಾಳೆಗೆ ಬರ್ರಿ. ನೀವು ಕಟ್ ಮಾಡಬೇಡ್ರಿ, ಕಟ್ ಮಾಡಿದ್ರು ರೊಕ್ಕ ಕೊಡುದಿಲ್ಲ, ಕಟ್ ಮಾಡ್ಲಿಕ್ಕೆ ರೊಕ್ಕ ಕೊಡ್ತೇನೆ ನೋಡು.
ದಿನ ಹಿಂಗೆ ಅಂತಾಳ ಮಾರ್ರೆ, ಕಟ್ ಮಾಡ್ಬಿಡ್ತೀನಿ.
ಅಲ್ರಿ ನೀವು ಬಂದಾಗ ಒಮ್ಮೆ ಇದೆ ಅಂತೀರಿ, ಮತ್ತೆ
ಇದನ್ನೇ ನೀವು ಕಟ್ ಯಾಕೆ ಮಾಡಿದ್ರಿ?
ನಾ
ಮತ್ ನೀವು ಕೊಡಲ್ಲ ಅಂದ್ಬಿಡ್ತ.
ನಾನು ಕಟ್ ಮಾಡಿದ್ದು ಚಲೋ ಮಾಡ್ರಿ.
ನಾ ಮಾಡ್ಯಾನ ಆಯ್.
ಏ ಮಾಡಿ ಏನಿಲ್ಲಲೇ ಇವತ್ತ ಮಾಡಿಲ್ಲತ್ರಿ.
ಇಲ್ಲ
ಹಾ ನಾಳೆಗೆ ಬರ್ರಿ, ರೊಕ್ಕ ಕೊಡ್ತೀನಿ ಅಕ್ಕ.
ಹಾ ಆ ಕೊಡಲ್ಲ ಅಂದ್ಕೂಡ್ಲೆ ಅವ್ನು ಓಡೋಗ್ಯಾನ.
ಹೊಡ್ಸೋನತ್ತಾಗ ನನ್ನ ಹಾಟೆ
ಏ ಏನ್ ಹಾಟ್ ಕುಡಿಸ್ತೀರಿ? ಬರೇ ಹಾಟನೆ ಕುಡಿಸ್ತಿರಲ್ಲ ಬರೇ. ಸರಿ ಬಾರೋ. ಏ ಹಿಂಗ್ ರಿಪಿ ರಿಪಿ ಇರ್ತಾವ ನೋಡು ಕರೆಂಟ್ ಬಿಲ್ಲಿಗೆ. ಸರ್ ಇದ್ರ ಹೋಗ್ ಬರ್ರಿ ಹೋಗ್ ಬರ್ರಿ ಅಂತಾರ, ಇವ್ರು ಬಿಲ್ ಯಾರ ಕೊಡ್ಲಾರ್ದಂಗ ಇರ್ತಾರ.
ಏನ್ ಬರೇ ಮನಿ ಬರ್ಲಿ ಮೇನು ಕುಚ್ಚಿ ಹೋಗತ್ತಂದ್ಲ.
ಓ ಅದಿರಿಲ್ರಿ. ಏ ಮಂಜಪ್ಪ, ಏ ಒಳಗದನ ಬಾರೋ ಮರೆ.
ಬರ್ರಿ ಒಳ ಬರ್ರಿ.
ಏನು ಮರೆ ದಾರಿ ತುಂಬಾ ಮೇನದ್ ಕುಚ್ಚನೆ ಹೋಗ್ದಿರಲ್ಲ ಮದಿ ಮಾಡ್ರಿ.
ಬರ್ರಿ. ಬಾರೋ ಮರೆ
ಓ ಅವ್ನು ಅವ್ನು ಲೈಟ್ ಬಿಲ್ನವ್ರು ಒಬ್ರು ಬಂದೇ ಬಿಟ್ರಪ್ಪ. ಏ ಆ ಟಿವಿ ಫ್ರಿಜ್ ಎಲ್ಲ ಲೈಟ್ ಅದು ಬಂದ್ ಮಾಡ್ರಪ್ಪ. ಲೈಮನ್ ಬಂದನ. ಆ ಫ್ರಿಜ್ ಮ್ಯಾಗ ಟಿವಿ ಮ್ಯಾಗ ಒಂದ್ ಚಾದರ್ ಗೀದರ್ ಹೊಚ್ರಿ.
ಏ ಇವ ಏನೋ ಮಾರ ಏನೋ ಮಾತಾಡಕತ್ತಾನ ಟಿವಿ ಫ್ರಿಜ್ ಅಂತೆ.
ಏ ನಮ್ಮ ಮನ್ಯಾಗ ಏನೂ ಇಲ್ರಿ.
ಏ ಮತ್ತೆ ಇನೇ ಕೌದಿ ರಗ ರಗ್ಗ ಮುಚ್ಚತ್ ನಡ್ಸಿದ್ದೆ ಲೋಪ
ನಮ್ಮ ಅವ್ವಾರು ಒಂದ್ ಟಿವಿ ರೇ ಫ್ರಿಜ್ ತೊಗೊಂಬರ್ಲಾಕತ್ತಿದ್ರ, ಅದಕ್ಕೆ ರೊಕ್ಕ ಇಲ್ಲ ಅಲ್ಲಾಕತ್ತಿದ್ರ.
ವಾ
ನೋಡ್. ಮತ್ತೆ ಟಿವಿ ಪಿವಿ ಹಚ್ಚೇನ
ಸುಡಿ ಸುಡಿ ತೋಮರೆ.
ಏ ಇಲ್ಲ ಇಲ್ರಿ, ಮೊಬೈಲ್ದಾಗ ನೋಡ್ಲತ್ತಾರ್ರಿ.
ನಿಂದಂದ್ರು ಬಾಳ ಕಟ್ಬಾಗಿ ಅದಪ್ಪ.
ಹಾ
ಮೀಟರ್ಗ ಸುಮ್ ಬರೋದೇ ಬರ್ತದ ಹಡಿ ಅವನ ಅವನು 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 ಮರ ಬಿಲ್. ಏ ಮೀಟರ್ದಾಗಿಂದ ಇದನ್ನೇ ಹಾಕದೆ ನಮ್ದು ಈಗ ಬಿತ್ತು ಹೋಗೋಣ ಅವ್ನು ನಡ.
ಈ
ಇನ್ನೊಂದು ಏನ್ ಬಿಲ್ ಮರೆ
ಮುಂದನ್ ಬಿಲ್ ಹೋಮರೆ ಹಂತದೈತಲ್ಲ.
ಎಟ್ಟು ಉದ್ದದಲ್ಲೇ ಇದು? ಎಂಟು ಸಾವಿರ ರೂಪಾಯಿ ಬಂದೈತಿ ನೋಡು. ಇಸ್ಕೊಂಡ್ ನಡಿ ಒಂದು ಮೊದ್ಲೇ ಕಟಬಾಕಿ ಗಿರಾಕಿ ಅದ ಕೊಡವನಿಗೆ.
ಇಡಪ್ಪ ಎಂಟು ಸಾವಿರ ರೂಪಾಯಿ
ಕಟ್ಟತ್ತೇಳಿ ಈಗ ಕಟ್ಟಪ್ಪ, ಕುಂದ್ರ ಬೇಡ.
ಕಟ್ಟಿ ಸಾಕು.
ಅವ್ವಾ ಗಿಡ್ಡ ಎಷ್ಟು ಉದ್ದದಲೇ ನಿಂದು? ಅವ್ವಾ ಎಷ್ಟು ಉದ್ದದಲೇ ಗಿಡ್ಡ ಇದು?
ನೀ ವಾರ ಬಿಟ್ಟೆ ಅಕ್ಕಲಿ ಹಟ್ಟುದು ಬಂದದು.
ಈಗ ನೀ ಬಿಟ್ಟಟ್ಟು ಉದ್ದ ಬಂದದ, ಇನ್ನ ಇಟ್ಟು ಕುತ್ತಿಗೆ ಮಠ ಬರಟ್ ಬರ್ತದ ನೋಡಿ ಇನ್ನ.
ನಾವ್ ಬಿಟ್ಟಿಲ್ರಿ, ಹಂಗೆ ಕಟ್ ಮಾಡ್ಕೊತಾನ ಅದೀವಿ.
ಏ ನೀ ಕಟ್ ಮಾಡ್ಕೋತಿದ್ರ ಅದ್ಯಾಕ್ ಬರ್ತಿತ್ತು?
ಏನ್ ಬಿಟ್ಟಿಲ್ಲ ಅಂದ್ರೆ
ಹೋದ್ರ ಮೂರ್ ಮೂರ್ ತಿಂಗಳು ಮಹಾರಾಷ್ಟ್ರದಾಗ ಇರುದು, ಬಂದ್ರ ಇಲ್ಲಿ ಆರ್ ತಿಂಗಳು ಇದ್ರಿ ಅಂದ್ರ ಬರೇ ಮೇನದ
ಮತ್ತೆ
ನೀ ಜಲ್ದಿ ಕೊಡೋ ಮಾರ್ರೆ,
ಕುಚ್ಚನೆ
ನಾವು
ನಮ್ಗ
ಒಕ್ಕಟ್ಟಿರ್ತಾರೆ ದಾರು.
ಮಹಾರಾಷ್ಟ್ರ ಆದ್ರೂ ಕಟ್ ಮಾಡ್ಕೊತ ಅದೀವ್ರಿ
ಸಾಹೇಬ್ರು ಬೈತಾರ.
ಯಾ ಕಟ್ ಮಾಡ್ಕೋತದಿ? ಮೂರ್ ಸಾರಿ ಕಟ್ ಮಾಡಿ ಹೋಗಿವಿ ನಾವೇ ಬಂದ್ ಕರಿಗೆ.
ಏ ಮಾರ್ರೆ ನೀ ಜಲ್ದಿ ಇಸ್ಕೋ ಮಾರ್ರೆ, ಸಾಹೇಬ್ರು ಬೈತಾರ ಅಲ್ಲಿ.
ಏ ಸಾಹೇಬ್ರು ಬೈತಾರ ಕೊಡು ಮರೇ, ಮನ್ ನಿಮ್ದು ಒಂದೇ ಮನಿ ಇರಲ್ಲ ನಮಗ.
ಸಾಹೇಬ್ರ. ಈ ಸದ್ದ ನಮ್ಮಲ್ಲಿ ರೊಕ್ಕ ಇಲ್ರಿ.
ಬರೇ ರೊಕ್ಕ ಇಲ್ಲ ರೊಕ್ಕ ಇಲ್ಲ ಅಂದ್ರೆ ನಾವೇನ್ ಮಾಡಮ್?
ಏ ಕರೆಕ್ಟ್.
ಕಟ್ಬೇಕು ಈಗ ಬಿಲ್ಲ.
ಏ ಅದು ಬಾ ಇದು
ನಾಳೆ ಏನದ ನಾವ್ ಅಲ್ಲೇ ಪಂಚಾಯತಿ ಮುಂದೆ ಕಟ್ತೀವ್ರಿ.
ಯಾವ ಬಲೆ ಯಾವ ಪಂಚಾಯತಿಗೆ ಹಬ್ಬ ಹೋಗನತ್ತ ದಿನ
ಮಾಡ್ಬಿಡ್ತೀನಿ ನಾನು, ಕಟ್ ಮಾಡು.
ಏ ಕಟ್ ಮಾಡ್ದೆ ಅಂದ್ರ ನೋಡಿ,
ದಿನ ಇದೊಂದು ಆಟ ಹಚ್ಚಿರೇನ ಎಲ್ಲ ಉಸುರು.
ಕಟ್ ಮಾಡ
ಕಟ್ ಮಾಡ್ದೆ ಅಂದ್ರ ನೋಡು, ವಯರ್ ಅಲ್ಲಿ ಒಲೆ ಅದು.
ಮ್ಯಾಗ ಹಬ್ಬ ಕಟ್ ಮಾಡು ವಯರ. ಏ ವಯರ ನಲೆ ಅವನು ಮಗ
ಎಲ್ಲಿ ವಯರ್ ಅದು?
ಯಾವಾಗ ಮತ್ತ ಅಲ್ಲ ಕಾಸು ಹುಡಕತ್ತ ಮಾರ್ರೆ.
ಮ್ಯಾಳಿಗೆ ಮ್ಯಾಗ ಇರ್ತದ ವಯರ. ಅವನು ಅವನು ವಯರ್ ಯಾವ್ದು ಇದು ಯಾವ್ದು ಗೊತ್ತಾಗಲಾಗ್ಯದ ನೋಡು ಅವನು. ಅಲ್ಲ ಬಡ ಬಡ ನಾವು ಕಟ್ ಮಾಡಿ ಹೋದ ಕೂಡಲೇ ಬಂದ್ ಕರಿಗೆ ಅವತ್ ಸಂಜೆಗೆ ಅಂದಾರ ಕೊಂಕಿ ಹಾಕೊಂಡ್ ಕರಿಗೆ ಕರೆಂಟ್ ತಗೋತ್ರಿ.
ಏ ಇಲ್ರಿ, ಕೊಂಕಿ ಗಿಂಕಿ ಹಾಕಿಲ್ಲ ನಾವು.
ಮತ್ ಇನ್ನ ಅಲ್ಲೇ ಬರ್ಬರ್ದ್ರಾಗೆ ಅಂದಾರ ಫ್ರಿಜ್ ಟಿವಿ ಮ್ಯಾಗ ಒಂದೊಂದ್ ಕೌದಿ ಹೊಚ್ಚತ್ ಹೇಳ್ತ್ರಿ.
ಏ ಇಲ್ಲ, ನಮ್ಮ ಮನೆ ಫ್ರಿಜ್ ಟಿವಿ ಇಲ್ಲ.
ನೋಡ್ಲಕ್ಕ ಐದ್ ಸಾವಿರ ಬೇಕು ಎಲ್ಲಾನು.
ಏ ಇಲ್ಲ ಇಲ್ರಿ, ನಮ್ಮ ಮನೆ ಫ್ರಿಜ್ ಟಿವಿ ಇಲ್ರಿ.
ಸಿಗ್ತಾನ ಫ್ರೀಜ್ ಟಿವಿ ಒಯ್ದು ಬಿಡ್ತೀನಿ ನೋಡು.
ಮತ್ ಇನ್ನ ಈಗ ಹೆಂಗಂದಿನಿ
ಏ ನಮ್ಮ ಮನ್ಯಾಗ ನಮ್ಮ ಅವ್ವ ಹೊಸ ಟಿವಿ ಹೊಸ ಫ್ರಿಜ್ ತೊಗೊಂಬರ್ಲಾಕತ್ತಿದ್ರು. ಈ ಸದ್ ದಗದ ಬಗಸಿ ಇಲ್ಲವ, ಈಗ ಬ್ಯಾಡ, ಮುಂದಿನ ಬ್ಯಾಸಿಗೆ ತೊಗೊಳಮತ್ ಹೇಳಕತ್ತಿದ್ದೀರಿ ನಾವು.
ಏನೋ ಮರ ಇನೇಗರ ಮಾತಾಡ ನಮ್ಮ ಮುಂದೆ.
ಹ್ಞೂ ನಾ ಮುಂದೆ ಫ್ರೀಜ್ ಇದು.
ಫ್ರಿಜ್ ಟಿವಿ ಮ್ಯಾಗ ಕೌದಿ ಹೊಚ್ಚತ್ ನೀನೇ ಹೇಳಿ
ಹ್ಞೂ
ಏ ಇಲ್ಲ ಇಲ್ರಿ, ಇಲ್ಲ
ಅಂದ್ರ ಒಳಗ್ ಬಂದ್ ನೋಡಲ್ಲ ಅಂದ್ರ ಕೌದಿ ಹೊಚ್ಚಿ ಇಡವ್ರ ನಂಗಾಯ್ತಲ್ಲ.
ಇಲ್ರಿ, ನಮ್ಮ ಮನ್ಯಾಗ ಇಲ್ಲ ಟಿವಿ ಅದ ಏನೂ ಇಲ್ರಿ.
ಅಲ್ಲಿ ನೋಡಲ್ಲ ಯಾಕೆ ಮಾತಾಡಕತ್ತಾರ ಟಿವಿ.
ಬರೇ ಇದೇ ಮಂದಿನೇ ಅದಲ್ಲೇ ಕೌದಿ ಹೊಚ್ಚಿ ಹಚ್ಚಿ ಕರಿಗೆ ಅಂದ್ರ ಏನು ಇಲ್ರಿ ಸರ ಏನು ಇಲ್ರಿ ಸರ ನಮ್ ದಬ್ಬ ಯಾಕತಿ ಹೇಳ್ತಾರ ಈಗ ಅದು ಏನು ಹೇಳಕ್ ಹೋಗ್ಬೇಡ. ಆರ್ ತಿಂಗಳದ್ ಬಿಲ್ ಅದು ನಿಂದು ಎಟ್ಟದ್ ನೋಡಿ, ಎಂಟು ಸಾವಿರ ರೂಪಾಯಿ ಅದ ಕೊಡು.
ಹೌದು, ಈಗ ರೊಕ್ಕ ಕೊಡು.
ಕೊಡುದಿಲ್ಲ ಕೊಡುದಿಲ್ಲ ಅಲ್ಲಕ್ ಏನಿಲ್ರಿ.
ಹೌದಾ? ಯಾವ ರೊಕ್ಕ ಬಿಡವ, ಬಾಯಿ ಕಡೆ ಬಾ, ಬಾಯಿ ಉಂಡು ಬಾ, ರೊಕ್ಕ ಬಿಡವ.
ನಾ ಯಾರ್ರಿ ನಾ ಯಾರ್ರಿ?
ಏಯ್ ಯಾವ ಕಿಸ್ಬಾಯಿ
ಏ
ಅಯ್ಯ ಅಲ್ಲಿ ಸಾಹೇಬ್ರು ಬೈತಾರ್ರಿ ಅವರ್ರಿ.
ಯಾ ಸಾಹೇಬ ಸಾಹೇಬ ಸುಬೇದಾರ ಏನ್ ಮಾಡ್ತಾರೆ? ಬಾ ಬಾ ಇಲ್ಲಿ ಬಂದು ಮಾತಾಡೋಣ ನನಗೆ ಮುಂದ.
ಏ ಮತ್ ಬಂದಿವಲ್ಲ ಇಲ್ಲಿ ಎಂಟ್ ಸಾವಿರ ಬಿಲ್ ಇಟ್ಟನ.
ಹಾ ಏನ್ ಮಾಡ್ತೀರಿ ಬಂದ್ರೆ ಯಾರು ಮೇಡಮ್ ನಮ್ಗೆ ಬ್ಯಾದಿ ಇಲ್ಲ ಬ್ಯಾದಿಲ್ಲ ಅಲ್ಲೇ ಹೊಲ ನೋಡಿ ಹೊಲ ಮಾಡ್ತೊಂದು.
ಅಲ್ಲ, ನೀವು ಬೆಳೆದು ಬಿಡಿದು ನಾವು ಕೇಳಕ್ ಬಂದಿಲ್ಲ.
ಹ್ಮ್
ಕರೆಂಟ್ ತಗೋತೀರಿ ಇಲ್ಲ? ಟಿವಿ ನೋಡ್ತೀರಿ, ಫ್ರಿಜ್ ಅದ, ಮತ್ ಫ್ಯಾನ್ ಹಚ್ಕೋತೀರಿ ಉಸು,
ಹ್ಮ್ ಮತ್ತೆ ಎಲ್ಲರೂ ತಗೋತಾರ, ನಾವೇ ತಗೊಂಡಿವಿ ಏನು ಕಟ್ಟುದು ಈಗ ನಾವು ಮುಂದಕ್ಕೆ ಕಟ್ತೀವಿ.
ಮತ್ ಕರೆಂಟ್ ಬಿಲ್ ಕಟ್ರಿ ಮತ್ತ. ಅಲ್ಲ, ಬರೇ ಉಸುರು ಮುಂದಕ್ ಮುಂದಕ್ ಅಂದ್ರ ಇಲ್ಲಿಕಂದ್ರ ನಾವು
ಹ್ಞೂ ಮುಂದಕ್ಕೆ ಮತ್ತ ಬೆಳಿಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು? ಬೆಳೆದ ಬಾಲ್ ಬಂದಿತ್ತಂದ್ರ ಮಾರ್ತೀವಿ, ಅಡ್ಡಕ್ಕೆ ಹೋಗ್ತೀವಿ.
ಕರೆಂಟ್ ನಾವು ಕರೆಂಟ್ ಕಟ್ ಮಾಡ್ಬಿಡ್ತೀವಿ ನೋಡ್ರಿ ವೈರ್.
ಹಾ ಏನ್ ಮಾಡ್ತಿ?
ಆ ವೈರ್ ಕಟ್ ಮಾಡ್ತೀರಿ.
ಕಟ್ ಮಾಡಿ ನೋಡಿ ನೀನು ಹೆಂಗಾಗ್ತದ ನಿಂದು ಹೆಂಗಾಗ್ತದ ಅಲ್ಲಿ ಕೇಸ್ ಮಾಡಿಬಿಡ್ತೀವಿ.
ಏ ನಿಂದು ಯಾವ್ದಾರ ಅದ ನಿಂದು
ಬಂದ್ ನಡ್ಬರ್ತೀನಿ ಬಂದು ಇದು
ಏನ್ ಯಾವ್ದದ್ರಿ
ನಿಂದು ಇದು ಯಾವ್ದದ ಭಾಗ್ಯ ಜ್ಯೋತಿ ಅದ ಯಾವ್ದದ?
ಮಾಡ್ಕೊಂಡಾರಂತ.
ಭಾಗ್ಯ ಜ್ಯೋತಿ ಅದ್ರಿ ನಮ್ದು. ಇದು ಬಿಲ್ಲ ನಮ್ದಲ್ಲ, ಇದು ಬಿಲ್ ನಮ್ದಲ್ಲ, ಮತ್ತವ್ರದ್ದು ಯಾರ್ದಾರ ಆದನ ಅವ್ರಿಗೆ ಒಯ್ದು ಕೊಡ್ರಿ.
ಮಾನ್ಯ ಅವತಾರ ಜ್ಯೋತಿ ಅಂತ ಹೇಳಿ.
ನಮ್ದು ಭಾಗ್ಯ ಜ್ಯೋತಿ ಅದ.
ಏ ಭಾಗ್ಯ ಜ್ಯೋತಿ ಮತ್ತ
ಏ ನಮ್ದು ನಾಳೆ ಇಲ್ಲ
ಏ ನಮ್
ಭಾಗ್ಯ ಜ್ಯೋತಿನೂ ಬಿಲ್ ಬರಾಕತ್ತಾವ
ಇಲ್ಲ
ಭಾಗ್ಯ ಜ್ಯೋತಿ ಬಿಲ್
ಹಿಡಿಯೋಪ್ಪ.
ಕರೆಂಟ್ ಬಿಲ್ಲ.
ಇದೇ ಇದೇ ಲಿಗಾಡ್ ಹೇಳಿರತ್ನಿ, ಭಾಗ್ಯ ಜ್ಯೋತಿನೂ ಬಿಲ್ ಬರಾಕತ್ತಾವ ಈಗ.
ಬರೋದಿಲ್ಲಪ್ಪ, ನೀ ಹೇಳ್ಬೇಡ ಯಾರಿಗಾರಿ ಯಾರು.
ಬಾಗೇಡಿಗೆ ಹೋಗ್ ನಡಿ ಅಂದ್ರೆ ಗೊತ್ತಾಗ್ತದ.
ಬರ್ರಿ ಬಾ ಬರ್ರಿ ಬಾಗಡಿಗೆ
ನಡಿ ನಡಿ ಬಾಗೇಡಿಗೆ ತೋಬ,
ಬರ್ರಿ.
ಬರ್ರಿ ಇಲ್ಲಿ ಉತ್ತರ ಕೊಡಲ್ಲ ಇಂಜಿನಿಯರ್ ಬಿಲ್ ಕೊಡೋ ಕೊಟ್ರ
ಗಾಡಿ ತೋಬ. ನಮ್ಗೆ ಇವಾಗ ಇದು
ನಡ್ರಿ ನೋಡಮ್ ನಡ್ರಿ, ಅಲ್ಲೇ ಬರ್ತೀವಿ
ಆಯ್ತು ಬಾ, ನಾಳೆಗೆ
ಕರೆಂಟ್ ಏನ್ ತಗೋತೀರ ಅಂದೇ
ಮ್ಯಾಗ, ಮ್ಯಾಗ ಬರ್ತೀವಿ ನಡ್ರಿ, ಸದ್ಯ ನಡ್ರಿ
ನಾಳೆಗೆ ಬರ್ತೀಯ ಇವತ್ತು ಬರ್ತೀಯ? ಹ್ಞೂ ಬಾ,
ಬಾ.
ತೊಂಬ ಗಾಡಿ ತೊಂಬ ಬರ್ತೀವಿ ಸದ್ಯ.
ನಡ್ರಿ ತಂಬರಿ ಗಾಡಿ.
ನಾವೇ ನಾವೇ ಗಾಡಿ ಮುಗಿಸಮ ನಿಮ್ಗ.
ಹಾ ಮತ್ತ ಬಿಲ್ ಕಟ್ಕೊಳಕ್ ಯಾರು
ಹಾ ಹ್ಞೂ ಮತ್ತೆ ಮುಗಿಸ್ಕೊಂಡು ರೊಕ್ಕ ನಿನಗ
ಏ
ಬಂದಾರ?
ನನಗ.
ಏನ್ ರಿಪ್ ರಿಪಿ ಮಂದಿ ಅದಾವ ಅದೇ
ಹ್ಮ್
ಏ ನಡಿ ಒಮ್ಮರೆ, ನೀ ನಡಿ.
ನಡಿ ಅಂದ್ರ ಮ್ಯಾಟ್ ತಗೊಂಡ್ ಹೊಡಿತಾರಲ್ಲಿ ಮ್ಯಾಗ ಸರ್ ಕಟ್ಕೊಂಡ್
ಹ್ಮ್ ಹೋರಿ.
ನಾನು ನಿನ್ನ ಹೆಸರು ಹೇಳ್ಬಿಡ್ತೀನಿ.
ಹೋಗ್ಬೇಕಿಲ್ಲ. ನನ್ನ ಹೆಸರು ಹೇಳ್ತೀನಿ ಅಂದ್ರ ನಾ ಬಿಲ್ ಹರಿದ್ ಕೊಡ್ದ ಅಟ್ಟೆ ಅದ, ನೀ ಕಂಬದಾಗ ಕಟ್ ಮಾಡ್ಲಿಲ್ಲ ನಿನ್ ಸುತ್ತ ಮಗನೇ.
ಮತ್ತ ನಿಚ್ಚನ್ಕ ಕೊಡು, ಸದ್ ಕಟ್ ಮಾಡ್ತೀನಿ.
ನಾ ಎಲ್ಲಿ ನಿಚ್ಚುಣಿಕಿ ಕೊಡ್ಲಿ? ನೀ ಹೆಂಗಾರ ಯಾಬು
ಹಾ ನಿಲ್ಸಡಿ ಕೆಲಸ ನೋಡು ಗಂಡಸ ನಿಲ್ಸಡಿ ಕೆಲಸ ಯಾಕೆ ಕಟ್ ಮಾಡ್ಕೊಂಡು ಹೋಗ್ತ್ಯಾ? ಮಾಡೋ ನಿನ್ನ ಮ್ಯಾಗ ಕೆಲಸ ಯಾವನ ಗಂಡಸ ನಡ್ಬರ್ಕ್ ಬಂದ ಕ್ಯಾರ ನಾ ನಾಟಕ ನಡ್ಸ್ಯಾರ ಹೋಗ್ತೀನಿ ಮ್ಯಾಗ ಹೋಗ್ತಿದ್ದೆ ಕಡೆ.
ಹ್ಞೂ ರೀ.
ಏನ್ ಮಾಡ್ತೀರಿ ಮಾಡ್ರಿ, ಬಿಲ್ ಕಟ್ರಿ ನಮಗರ.
ಹ್ಮ್ ನಾವು ಕಟ್ಟಲ್ಲ.
ಏ ಮರ, ಈ ಸದ್ಯ ಹತ್ರ ನಮ್ ಬಲ್ ರೊಕ್ಕ ಇಲ್ಲ ತಗೋ, ನಾಳೆ ಬಂದಕ್ಕೆ ಕಟ್ತೀವತ್ತ.
ಈ ಈ ವರ್ಷ ಏನ್ ಮಾಡಿದ್ರು ಕಟ್ಟುದಿಲ್ಲ.
ಏ ಯಾವ ಹೋಮರ ಬೇಡ್ಕೊಳಕತ್ಲಿ ನಾವು ಅಡಿ ಬೆಣ್ಣೆ ಹತ್ತೇವಲ್ಲ ತಗೋ ಗಾಡಿಗೆ.
ಇವೇನ ಇವೇನ
No, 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 no.
ಅವ್ನು ನಾವು ದರುವನಿ ಬಂದು ನಿಂತು ಬಿಡ್ತಾರ ಹದಿನೈದು ದಿವ್ಸಕ್ಕೊಮ್ಮೆ ಹದಿನೈದು ದಿವ್ಸಕ್ಕೊಮ್ಮೆ. ಅವ್ನು ರೊಕ್ಕ ಇರ್ಲಾರ್ದಾಗ ಏನು ಜೀವ ಹೊಡ್ಕೋಬೇಕಾ? ಅವನ ನಂದು ಇದೇನು ಭಾಗ್ಯ ಜೊತೆ ಐತೆ ಏನು ಅವತಾರ ಜೊತೆ ಐತೆ ಒಂದು ತಿಳಿಯೋದಾಗೈತೆಪ್ಪ. ನಾನು ಅವತಾರ ಗಿಡ ಸುಳಿ ಹೋಗ್ಯಾರ ಹೋಗ್ಲಿ, ಮುಂದಿನ ಸತಿ ಬರ್ತಾರಲ್ಲ ಬರಲಿ, ಅವಾಗ ಅದು ಭಾಗ್ಯದ ಜೊತೆ ಐತೆ ಏನು ಅವತಾರ ಜೊತೆ ಐತೆ ಅವಾಗ ಕೇಳೇ.
ಏ ಹೋಗು
ಇವ ನಾ ಬರೋದ್ ನೋಡಿ ಬಾಗಿಲಿಗೆ ಉಟ್ಕೊಂಡ್ ನೋಡಿ.
ಒಳಗ್ ಹೋಗಿ ಜಕೊಂಬ ಅಣ್ಣ. ಯೋ ಅಣ್ಣ ಬರ್ರಿ, ಕರೆಂಟ್ ಬಿಲ್ ಕೊಡ್ರಿ.
ಏ ಕರೆಂಟ್ ಬಿಲ್ ಕೊಡ್ರಿ, ನೀವು ಎಂತವ್ರು ಇದೀರಿ?
ಸುಮ್ ಮಕ್ಕೊಂಡ್ಬಿಡ್ತೀರಪ್ಪ, ತುಂಬಾ ಹಚ್ಕೊಂತೀರಿ, ಫ್ಯಾನ ಟಿವಿ ಎಲ್ಲ ಉಸು ಹಚ್ಕೋತೀರಿ ಹೆಂಗಿದು?
ಏ ಬರ್ರಿ ಈಗ ಮತ್ತೆ ಹಾಕೊಂಡ್ ಮಕ್ಕಳಾಕತ್ತಾನ.
ಏ ಹೇಳ್ಕೊಂಬ ಅವನ.
ಆತ್ರು ಮನೆಯವಲ್ಲ, ಈ ಮನೆ ಹಳೇದೇನಿ ಮನೆ ಮಾಲಕರು ಬರ್ತಾರ, ಅವಾಗ ಬಂದು ಒಯ್ಯ.
ಮತ್ತೆ ಮನ್ಯಾಗ ನೀವೇ ಮಕ್ಕೊಂದಿರಲ್ಲ, ಮನಿ ಮಾಲಕ್ ಬರ್ತಕ ಯಾಕ ಬಾಕ್ಲ ಮುಚ್ಕೊಂಡ್ ಕುಂದ್ರಬೇಕು? ಬಿಲ್ಲನೆ ಕೊಡಲಾಗ್ಯಾರಪ್ಪ ಯಪ್ಪ, ಸಾಕೈ ಬಿಟ್ಟದ ಮಂದಿ ಕಾಲ. ಯಾರದ್ರಿ ಬರ್ರಿ ಹೋಣ
ಬರ್ರಿ ಬರ್ರಿ ಬರ್ರಿ. ಲೈಟ್ ಬಿಲ್ಲರ ಏನು ಮರೆ, ಹದಿನೈದು ದಿನಕ್ಕೊಮ್ಮೆ ಬರ್ತಾರಲ್ಲ, ನಿಮ್ ಬರ ಸಾಕಾಗ್ಯದಪ್ಪ.
ನೋಡ್ರಿ. ನೋಡೋಣ, ನಾವು ಕರೆಂಟ್ ಬಿಲ್ ಕೊಡಾಕ್ ನಾವ್ ಹೋಕಿವಿ ಹದಿನೈದು ದಿನಕ್ಕೊಮ್ಮೆ. ಇಟ್ಟು ಉದ್ದ ಮಳ ಉದ್ದ ಮಳ ಉದ್ದ ಅಂದ್ರ ಬಿಲ್ ಬಂದಿರ್ತಾವು, ಬಿಲ್ ಕಟ್ಲಾರ ಅವ್ರು ಕುಂದಿರ್ತಾರ, ಏನ್ ಇದ್ರ ನಮಗ್ ಬೈತಾರ, ಏನ್ ಸಾಕಾಗಿ ಬಿಟ್ಟಿರ್ತದ ನಮಗಂತ್ರು. ನೋಡ್ರಿ, ನಮಗ ನಾವಂತ್ರು ಮಾಡಿದ್ದು ಇಲ್ಲಿ ತನಕ ಮಾಡಿದ್ದು ಕಾಮಿಡಿಗಾಗಿ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋತೀರಿ.
ಲೈಕ್ ಮಾಡ್ರಿ.
ನಿಮ್ಮ ದೋಸ್ತರಿಗೆ ಅದು ಶೇರ್ ಮಾಡ್ರಿ, ಮತ್ತು ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಗಂಟಿ ಹೊಡ್ರಿ.